ಗ್ರಾಮ ಪಂಚಾಯಿತಿ ನೌಕರರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಹಾಗೂ ಸಿಐಟಿಯು ವತಿಯಿಂದ ಮಂಗಳವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಬಂದು ತಾಲೂಕು ಪಂಚಾಯಿತಿ ಕಚೇರಿ ಎದುರು ಜಮಾಯಿಸಿ ಪ್ರತಿಭಟಿಸಿ ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಕನಿಷ್ಠ ವೇತನಕ್ಕಾಗಿ ನಮ್ಮ ಹೋರಾಟ, ಕನಿಷ್ಠ ವೇತನಕ್ಕಾಗಿ ನಮ್ಮ ಹೋರಾಟ, ಹೋರಾಟ, ಹೋರಾಟ. ಪಡೆಯುತ್ತೇವೆ, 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 ಪಡೆಯುತ್ತೇವೆ. ಕನಿಷ್ಠ ವೇತನ ಪಡೆಯುತ್ತೇವೆ, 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 ಪಡೆಯುತ್ತೇವೆ. CITU. ಎಲ್ಲರಿಗೂ ಧನ್ಯವಾದಗಳು. ಸ್ನೇಹಿತ, ಪಂಚಾಯಿತಿಯಲ್ಲಿ ಕೆಲಸ ಮಾಡುವಂಥ bill collector, computer operator, water man, ಜವಾನರು, ಸ್ವೀಪರ್ಗಳಿಗೆ ಇವತ್ತು ನಾವು ಅತ್ಯಂತ ಸಂಕಷ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ 15,750 ರೂಪಾಯಿ ಸ್ಯಾಲ್ರಿ ಬರ್ತಾ ಇದೆ. ಸುಮಾರು ಸ್ಯಾಲ್ರಿ ಭಾಳ ಜನರಿಗೆ, ವಾಟರ್ ಮ್ಯಾನ್, ಸ್ವೀಪರ್, ಜವಾನರಿಗೆ ಈ ಸ್ಯಾಲ್ರಿ ಸಿಗ್ತಾ ಇಲ್ಲ, ಕಡಿಮೆ ವೇತನ ಸಿಗ್ತಾ ಇದೆ. ಕನಿಷ್ಠ ವೇತನ 31,000 ಕೊಡಬೇಕು ಅಂತ ನಾವು ಜುಲೈ 23, 24 ಹೋರಾಟ ಮಾಡಿದ್ದೀವಿ. ಆದರೆ ಇಲ್ಲಿವರೆಗೂ ಸರ್ಕಾರ ಆದೇಶ ಮಾಡಿಲ್ಲ. ಅವರಿಗೆ ರಿಟೈರ್ಡ್ ಆದಮೇಲೆ ಹಣ ಇಲ್ಲ, ಪಿಂಚಣಿ 6,000 ರೂಪಾಯಿ ಪಿಂಚಣಿ ಕೊಡಬೇಕು ಅಂತ ಕೇಳಿದ್ದೀವಿ, ಅದನ್ನು ಸರ್ಕಾರ ಇಲ್ಲಿವರೆಗೂ ಮಾಡ್ತಾ ಇಲ್ಲ. ಇದು ಸರ್ಕಾರದ ಲೆವೆಲ್ಲು ಪಂಚಾಯಿತಿ ನೌಕರಿಗೆ ತೋರಿಸುವಂಥ ಕೆಟ್ಟ ಧೋರಣೆ ಅಂತೇಳಿ ನಾವು CITU ಖಂಡಿಸ್ತೀವಿ. ಮತ್ತು ಎರಡನೇದಾಗಿ ಇವತ್ತು ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ನಿಂತಿದೆ, ಆಮೇಲೆ ಅನುಮೋದನೆ ಕೊಡ್ತಾ ಇಲ್ಲ. ದಾವಣಗೆರೆ ಜಿಲ್ಲಾ ಪಂಚಾಯಿತಿಯಲ್ಲಿ ಎಷ್ಟು ಸಾರಿ ನಾವು ಮನವಿ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ, ಓದ್ಲಾರ್ದಂಥವ್ರಿಗೆ ಅನುಮೋದನೆ ಕೊಡಬೇಕು ಅಂತ ಸರ್ಕಾರದಲ್ಲಿ ಆದೇಶ ಮಾಡಿಸಿದ್ದೀವಿ, ಇಲ್ಲಿವರೆಗೂ ಅನುಮೋದನೆ ಕೊಡ್ತಾ ಇಲ್ಲ. ಮತ್ತು ಓದ್ದರಿಗೆ ಅನುಮೋದನೆ ಕೊಡಬೇಕು ಅಂತ ಇದೆ, ಅದಕ್ಕೂ ಅದು ಕೊಡ್ತಾ ಇಲ್ಲ. 15ನೇ ಹಣಕಾಸಿನಲ್ಲಿ ಸಿಬ್ಬಂದಿಗೆ ಬಾಕಿ ನಿಂತರ ವೇತನ ಕೊಡಬೇಕು ಅಂತ ಹೇಳ್ತಾ ಇದೀವಿ, ಅದನ್ನು ವೇತನ ಕೊಡ್ತಾ ಇಲ್ಲ. ಹಂಗಾಗಿ ರಿಟೈರ್ಡ್ ಆದವರಿಗೆ ಹಣ ಕೊಡ್ತಾ ಇಲ್ಲ, ಯಾವುದೂ ಕೂಡ ಹಣ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಸಿಗ್ತಾ ಇಲ್ಲ. ಹಂಗಾಗಿ ಇವತ್ತು PDOಗಳು, ಸೆಕ್ರೆಟ್ರು ಮೊನ್ನೆ ನವೆಂಬರ್ 4 ಬೆಂಗಳೂರಲ್ಲಿ ಹೋರಾಟ ಮಾಡಿದ್ರು. ನಾವೆಲ್ಲರೂ ಒಂದೇ ಮನೆಯವರು, ಪಂಚ ನೌಕರರು ಅಂತಾರೆ. ಆದರೆ PDOಗಳು ಇವತ್ತು ನಮಗೆ ಸೆಕ್ರೆಟರಿಗಳು ಸ್ಯಾಲ್ರಿ ಕೊಡ್ತಾ ಇಲ್ಲ. ಯಾಕೆ ಈ ಧೋರಣೆ? ನಾವು ನಿಮ್ಮ ಮನೆಯವರೇ, ಹಣ ಅನುದಾನ ಬಂದು ಒಂದೊಂದು ತಿಂಗಳಾದ್ರೂ ಸ್ಯಾಲ್ರಿ ಕೊಡಲ್ಲ. ಇದು ಸರಿಯಾದಂಥ ಕ್ರಮ ಅಲ್ಲ. ತಕ್ಷಣಕ್ಕೆ ನಿಂತಿರುವಂಥ ಸ್ಯಾಲ್ರಿ ಕೊಡಬೇಕು, ಹಣ ಬಂದ್ಗಲ್ಲೇ ಸ್ಯಾಲ್ರಿ ಕೊಡಬೇಕು, ಪಿಂಚಣಿ ರಿಟೈರ್ಡ್ ಆದಂಥವರಿಗೆ ಹಣ ಕೊಡಬೇಕು ಅಂತೇಳಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಇವತ್ತಿನ ಈ ಹೋರಾಟವನ್ನು ಮುಗಿಸ್ತಾ ಇದ್ದೀವಿ.
ಇದೇ ವೇಳೆ ಸಿಐಟಿಯು ರಾಜ್ಯ ಖಜಾಂಚಿ RS Basavaraj ಮಾತನಾಡಿ, ಗ್ರಾಮ ಪಂಚಾಯಿತಿ ನೌಕರರ ಬಾಕಿ ವೇತನ ಬಿಡುಗಡೆಗೊಳಿಸಿ ಹಾಗೂ 15ನೇ ಹಣಕಾಸು ಜಾರಿಗಾಗಿ ಮತ್ತು ಮೊಬೈಲ್ ಆಪ್ನಲ್ಲಿ ಇ ಹಾಜರಾತಿ ಅಳವಡಿಸಿ ನೌಕರರ ವಿವಿಧ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎಂದು ಆಗ್ರಹಿಸಿದರು.
ಈ ಸಂದರ್ಭದಲ್ಲಿ ಸಂಚಾಲಕ ಆನಂದರಾಜ್, ತಾಲೂಕು ಅಧ್ಯಕ್ಷ ಮಹಾಂತೇಶ್, ಪದಾಧಿಕಾರಿಗಳಾದ RS Basavaraj, Halesh, HS Basavaraj ಸೇರಿದಂತೆ ಇತರೆ ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ನೌಕರರು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕನಿಷ್ಠ ವೇತನಕ್ಕಾಗಿ ನಮ್ಮ ಹೋರಾಟ, ಕನಿಷ್ಠ ವೇತನಕ್ಕಾಗಿ ನಮ್ಮ ಹೋರಾಟ,
ಹೋರಾಟ, ಹೋರಾಟ.
ಪಡೆಯುತ್ತೇವೆ, ಪಡೆಯುತ್ತೇವೆ,
ಪಡೆಯುತ್ತೇವೆ, ಪಡೆಯುತ್ತೇವೆ.
ಕನಿಷ್ಠ ವೇತನ ಪಡೆಯುತ್ತೇವೆ, ಪಡೆಯುತ್ತೇವೆ,
ಪಡೆಯುತ್ತೇವೆ, ಪಡೆಯುತ್ತೇವೆ.
CITU.